ಇನ್ನು ಚಂದ್ರಪ್ರಭಾ ಮತ್ತು ಅಶ್ವಿನಿ ಗೌಡ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆನೂ ಆಗಿದೆ, ಹೊಡೆದಾಟನೂ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಇದು ಯಾವ ಮಟ್ಟಿಗೆ ಹಂತಕ್ಕೆ ಹೋಗಿದೆ ಅಂತಂದರೆ ಯೋಚನೆ ಕೂಡ ಮಾಡೋಕ್ಕಾಗದಿರೋ ದೊಡ್ಡ ಮಟ್ಟಿಗೆ ಹೋಗ್ಬಿಟ್ಟಿದೆ. ಸದ್ಯ ಮನೆ ಮಂದಿ ಎಲ್ಲ ಇದು ಮಾಡಿದ್ರು ಸಹ ಸಮಾಧಾನ ಆಗ್ತಿರೋಂಥ ನಂತರ ಬಿಗ್ ಬಾಸ್ ಕೂಡ ಎಂಟ್ರಿ ಆಗಿ ಈ ಕೂಡಲೇ ಎಲ್ಲರೂ ಸಹ ಲಿವಿಂಗ್ ಏರಿಯಾಗೆ ಬರಬೇಕು ಅಂತಲೇ ಇಬ್ಬರಿಗೂ ಸಹ ಹೇಳಿದ್ದಾರೆ. ಆದರೆ ಚಂದ್ರಪ್ರಭಾ ಅಶ್ವಿನಿ ಗೌಡ ನಡೀತಿರೋಂಥ ಗಲಾಟೆ ನಡುವೆ ಇಡೀ ಮನೆ ಮಂದಿ ಎಲ್ಲ ಲಿವಿಂಗ್ ಏರಿಯಾಗೆ ಬಂದು ಎದುರ್ಕೊಂಡು ಕೂತಿದ್ದಾರೆ ಬಿಗ್ ಬಾಸ್ ವಾಯ್ಸಿಗೆ. ಇವರಿಬ್ಬರು ಕೂಡ ಜಗಳವನ್ನು ಹಾಗೆ ಮುಂದುವರಿಸಿದ್ದಾರೆ. ಸದ್ಯ ಇದರಿಂದ ಬಿಗ್ ಬಾಸ್ ಈಗ ಕೆರಳಿದ್ದಾರೆ. ಇನ್ನು ಇವರಿಬ್ಬರಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಅಂತ ಗೊತ್ತಿಲ್ಲ. ಸದ್ಯ ಈಗ ಮನೆ ಒಳಗಡೆ ಮುಸುಕುದಾರಿಗಳನ್ನು ಈಗ ಕಳಿಸಿದ್ದಾರೆ 5 ಜನಕ್ಕೆ. ಸದ್ಯ ಇವರಿಬ್ಬರು ಏನಾದರೂ ಇವರಿಬ್ಬರನ್ನು ಹೊರಗೆ ಕರೆದುಕೊಂಡು ಬರ್ತಾರಾ ಎಂಬುದು ಈಗ ಯಕ್ಷ ಪ್ರಶ್ನೆಗೆ ಎಲ್ಲರಿಗೂ ಕೂಡ ಕಾಡ್ತಿರೋಂಥದ್ದು. ಅದು ಮುಸುಕುದಾರಿಗಳು ಈಗ ಮನೆಯೊಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲಿ ಇವರಿಬ್ಬರನ್ನು ಕೂಡ ಈಗ ಹೊರ ಹಾಕ್ಬೋದು ಅಂತ ಕೂಡ ಅಂದಾಜಿಸಲಾಗಿದೆ. ಈ ವಾರ ಫಿನಾಲೆ ವೀಕ್ ಆಗಿರೋದ್ರಿಂದ, ಮಾಸ್ ಎವಿಕ್ಷನ್ ಆಗಿರೋದ್ರಿಂದ ಬೇರೆ ತಿರುವು ಕೂಡ ಪಡೆದುಕೊಳ್ಬೋದು ಅಂತ ಕೂಡ ಹೇಳಲಾಗ್ತಿದೆ. ಚಂದ್ರಪ್ರಭಾ ಮತ್ತು ಅಶ್ವಿನಿ ಗೌಡ ನಡುವೆ ಅಡುಗೆ ಮನೆ ವಿಚಾರವಾಗಿ ತುಂಬ ದೊಡ್ಡ ಮಟ್ಟಿಗೆ ಇಲ್ಲಿ ಗಲಾಟೆ ನಡೀತಿರೋಂಥದ್ದು. ಇನ್ನು ಇದು ಮಾತಿಗೆ ಮಾತು ಬೆಳೆದು ಕೈ ತೋರಿಸುವ ಹಂತಕ್ಕೆ ಹೋಗಿ ಕೈ ತೋರಿಸಿದ್ದ ವಿಚಾರಕ್ಕೆ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದ್ದು, ಬಿಗ್ ಬಾಸ್ ಕೂಡ ವಾಯ್ಸಲ್ಲಿ ಬಂದು ಈ ಕೂಡಲೇ ಲಿವಿಂಗ್ ಏರಿಯಾಗೆ ಬರಬೇಕು ಅಂದರು ಅವ್ರ ಮಾತಿಗೆ ಸಹ ಮರ್ಯಾದೆ ಕೊಡದಲ್ಲಿ ಇವರು ಹೊರಗೆ ಬಂದಿಲ್ಲ. ಇದೇ ಕಾರಣಕ್ಕಾಗಿ ಇವರಿಬ್ಬರಿಗೆ ಮೇಲೆ ಕ್ರಮ ಆಗುತ್ತೆ, ಹೊರಗೆ ಹಾಕ್ಬೋದು ಅನ್ನೋದು ಕೂಡ ಅಂದಾಜಿಸಲಾಗಿದೆ.